ಅದೊಂದು ಕತ್ತಲಿನ ರಾತ್ರಿ. ಸುತ್ತಲೂ ಗಾಢ ಕತ್ತಲು ಮತ್ತು ಮೌನ ಆವರಿಸಿರುತ್ತೆ. ಮಂಡ್ಯ - ಮೈಸೂರು ಹೈವೇ ಸಾಮಾನ್ಯವಾಗಿ ಶಾಂತವಾಗಿರೋ ಹೈವೇ. ಆದ್ರೆ ಆ ದಿನ ಸ್ವಲ್ಪ ಬೇರೆನೇ ರೀತಿಯಾಗಿರುತ್ತೆ. ಮೇಲ್ಗಡೆ ಮೋಡ ಕವಿದಿದ್ರಿಂದ ವಾತಾವರಣದಲ್ಲಿ ವಿಚಿತ್ರವಾದ ಕತ್ತಲು ಆವರಿಸಿದಂತಿರುತ್ತೆ. ಅರವಿಂದ್ನ ಕಾರ್ನ ಹೆಡ್ಲೈಟ್ ಕತ್ತಲನ್ನ ಸೀಳಿಕೊಂಡು ಬರುತ್ತಿರುವಂತಿರುತ್ತೆ. ಅರವಿಂದ್ಗೆ ರಾತ್ರಿ ಒಬ್ನೇ ಡ್ರೈವ್ ಮಾಡೋ ಅಭ್ಯಾಸವಿತ್ತು. ಅದು ಉದ್ದನೆಯ ಹೈವೇ, ಅದರಲ್ಲಿ ಕೇವಲ ಸ್ಟ್ರೀಟ್ ಲೈಟ್ಗಳ ಬೆಳಕು, ಇದೆಲ್ಲ ಅವನಿಗೆ ಮಾಮೂಲಾಗಿತ್ತು. ಆದ್ರೆ ಅವತ್ತು ಮಾತ್ರ ಸ್ವಲ್ಪ ಬೇರೆನೇ ರೀತಿಯಾಗಿರುತ್ತೆ. ಏನೋ ಒಂಥರ ಭಯ ಅವನ ಮನಸ್ಸನ್ನಾವರಿಸಿದಂತಿರುತ್ತೆ. ಅವನು ಕಾರ್ನ ಸ್ಟೇರಿಂಗನ್ನ ಸ್ವಲ್ಪ ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಯಾವಾಗ ಅವನು ದಟ್ಟ ಮರಗಳ ನಡುವೆ ಹಾದು ಹೋಗ್ತಿರ್ತಾನೆ, ಆಗ ಅಲ್ಲಿ ಒಂದು ವ್ಯಕ್ತಿಯನ್ನ ನೋಡ್ತಾನೆ. ವ್ಯಕ್ತಿ ರಸ್ತೆಯ ಬದಿಯಲ್ಲಿ ನಿಂತಿರುವಂತೆ ಕಾಣಿಸ್ತಿರ್ತಾನೆ. ವ್ಯಕ್ತಿಯ ಬಟ್ಟೆ ಹರಿದಿರುತ್ತೆ, ಮುಖ ಕತ್ತಲೆಯಲ್ಲಿ ಅವಿತಿರುತ್ತೆ. ಇದ್ಯಾಕೋ ಅರವಿಂದ್ಗೆ ವಿಚಿತ್ರವೆನಿಸುತ್ತೆ. ಭಯನೂ ಆದಂಗಾಗುತ್ತೆ. ಅವನ ಎದೆ ಬಡಿದುಕೊಳ್ಳೋಕೆ ಶುರು ಮಾಡುತ್ತೆ. ಆದ್ರೆ ಅವನಿಗೆ ಯಾರೋ ಸಹಾಯಕ್ಕಾಗಿ ನಿಂತಿರ್ಬೋದು ಅಂತ ಅನಿಸುತ್ತೆ. ಆದ್ರೂ ಅರವಿಂದ್ಗೆ ಏನೋ ಎಲ್ಲ ಸರಿ ಇದ್ದಂಗೆ ಕಾಣೋದಿಲ್ಲ. ಆ ವ್ಯಕ್ತಿಯ ನಿಂತಿರೋ ಸ್ಟೈಲ್ ವಿಚಿತ್ರವಾಗಿರುತ್ತೆ. ಕಾರ್ ಆ ವ್ಯಕ್ತಿಯ ಹತ್ರ ಪಾಸ್ ಆಗೋ ಟೈಮ್ ಅರವಿಂದ್ ವ್ಯಕ್ತಿಯ ಕಣ್ಣನ್ನ ನೋಡ್ತಾನೆ. ವ್ಯಕ್ತಿಯ ಕಣ್ಣನ್ನ ನೋಡಿದ ಅರವಿಂದ್ನ ಮೈ ಚಳಿಯೇರಿ ಬಿಡುತ್ತೆ. ಅವನು ನಡುಗ್ತಿರೋ ಕಾಲ್ನಿಂದ ಜೋರಾಗಿ ಆಕ್ಸಿಲೇಟರ್ ಒತ್ತುತ್ತಾನೆ. ಅರವಿಂದ್ ಸ್ಪೀಡಾಗಿ ಡ್ರೈವಿಂಗ್ ಮಾಡ್ತಿರುವಾಗ ಅವನೊಂದು ವಿಚಿತ್ರ ಗಮನಿಸ್ತಾನೆ. ಯಾರೋ ಅವನನ್ನ ಫಾಲೋ ಮಾಡ್ತಿದ್ದಾರೆ ಅಂತ ಅವನಿಗೆ ಅನಿಸಲು ಶುರುವಾಗುತ್ತೆ. ಮೊದ್ಲಿಗೆ ಇದೊಂದು ಭ್ರಮೆ ಇರ್ಬೋದು ಅಂತ ಅಂದ್ಕೊಳ್ತಾನೆ. ಆದ್ರೆ ಯಾವಾಗ ಅವನು ರಿಯರ್ ವ್ಯೂ ಮಿರರ್ ನೋಡ್ತಾನೆ, ಅದರಲ್ಲಿ ಒಂದು ಕಪ್ಪಗಿನ ನೆರಳು ಕಾರನ್ನ ಹಿಂಬಾಲಿಸ್ಕೊಂಡು ಬರ್ತಿರೋದನ್ನ ನೋಡ್ತಾನೆ. ಅದು ಏನು ನೆರಳು ಅಂತ ಅವನಿಗೆ ಅರ್ಥ ಆಗೋದಿಲ್ಲ. ಅಸ್ಪಷ್ಟ ನೆರಳಿನ ಆಕೃತಿ ಕತ್ತಲೆಯೊಂದಿಗೆ ಬೆರೆತುಕೊಂಡು ಕಾರ್ನ ಹಿಂದೆ ಒಂದೇ ವೇಗದಲ್ಲಿ ಬರ್ತಿರೋದನ್ನ ನೋಡ್ತಾನೆ. ಅರವಿಂದ್ನ ಎದೆ ಇನ್ನೂ ಜೋರಾಗಿ ಬಡಿದುಕೊಳ್ಳೋಕೆ ಶುರು ಮಾಡುತ್ತೆ. ಅವನು ಇನ್ನೂ ಸ್ಪೀಡಾಗಿ ಹೋದ್ರೆ ಆ ನೆರಳಿನಿಂದ ದೂರವಾಗ್ಬೋದು ಅಂತ ಅಂದ್ಕೊಂಡು ಕಾರ್ ಇನ್ನೂ ಸ್ಪೀಡ್ ಮಾಡ್ತಾನೆ. ಆದ್ರೆ ಅವನು ಸ್ಪೀಡ್ ಮಾಡಿದಷ್ಟು ಆ ನೆರಳು ಕೂಡ ಸ್ಪೀಡಾಗಿ ಕಾರನ್ನ ಹಿಂಬಾಲಿಸ್ಕೊಂಡು ಬಂದಂತೆ ಅವನಿಗೆ ಅನಿಸುತ್ತೆ. ಅವನು ಎಷ್ಟು ಸ್ಪೀಡಾಗಿ ಹೋದ್ರೂ ಆ ನೆರಳು ಅವನನ್ನ ಹಿಂಬಾಲಿಸ್ತಲೇ ಇರುತ್ತೆ. ಅಷ್ಟು ಹೊತ್ತಿಗೆ ಒಂದು ಜೋರಾದ ಶಬ್ದ ಬರುತ್ತೆ. ಅರವಿಂದ್ ಕಾರ್ನ ಸ್ಟೇರಿಂಗ್ ವೀಲ್ ಒಂದು ಕಡೆ ತಿರುಗಿಸ್ತಾನೆ ಮತ್ತು ಅವನಿಂದ ಕಾರ್ನ ಕಂಟ್ರೋಲ್ ತಪ್ಪಿ ಹೋಗುತ್ತೆ. ಅವನು ಬ್ರೇಕ್ ಹಾಕ್ತಾನೆ, ಕಾರು ನಿಂತು ಬಿಡುತ್ತೆ. ಅರವಿಂದ್ನ ಉಸಿರಾಟ ಜೋರಾಗುತ್ತೆ. ಅವನು ತನ್ನ ಸುತ್ತಮುತ್ತ ನೋಡ್ತಾನೆ, ಆದ್ರೆ ಏನೂ ಇರಲ್ಲ. ಹೈವೇ ಮತ್ತೊಮ್ಮೆ ಖಾಲಿಯಾಗಿರುತ್ತೆ. ಕಾರ್ನ ಹೆಡ್ಲೈಟ್ನ ಮುಂದೆ ಕೇವಲ ಅದೇ ಖಾಲಿ ರೋಡ್ ಮತ್ತು ಅದೇ ಗಾಢ ಕತ್ತಲೆ ಮಾತ್ರ ಇರುತ್ತೆ. ಅರವಿಂದ್ನ ಕಣ್ಣಲ್ಲಿ ಒಂದು ವಿಚಿತ್ರ ಭಯ ಆವರಿಸಿ ಬಿಟ್ಟಿರುತ್ತೆ. ಅದು ಕೇವಲ ಭಯ ಮಾತ್ರವಲ್ಲ, ಬೇರಿನ್ನೇನೋ ಹೇಳುವಂತಿರುತ್ತೆ ಅವನ ಕಣ್ಣುಗಳು. ಏನೋ ಅವನ ಅನುಭವಕ್ಕೆ ಬರ್ತಿರುತ್ತೆ, ಆದ್ರೆ ಏನು ಅಂತ ಅವನಿಗೆ ತಿಳಿತಿರ್ಲಿಲ್ಲ. ಅವನಿಗೆ ಇಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ಅನುಭವ, ಆದ್ರೆ ಏನು ಅಂತ ತಿಳಿತಿರ್ಲಿಲ್ಲ. ಕತ್ತಲು ಇನ್ನೂ ಗಾಢವಾಗಲು ಶುರುವಾಗುತ್ತೆ. ಅವನ ಮನಸ್ಸಿನ ಭಯನೂ ಕೂಡ ಜಾಸ್ತಿ ಆಗ್ತಿರುತ್ತೆ. ಒಂದು ಬಾರಿ ಅವನಿಗೆ ಅನಿಸಿಬಿಡುತ್ತೆ, ಇದೆಲ್ಲ ಒಂದು ದುಸ್ವಪ್ನವೇ ಆಗಿರ್ಲಪ್ಪ ಅಂತ.
ಅವನು ಗೇರ್ ಶಿಫ್ಟ್ ಮಾಡ್ಲೆಂದು ಲಿವರ್ ಮೇಲೆ ಕೈ ಇಟ್ಟ ತಕ್ಷಣ ಕೈ ಹಿಂದೆ ತೆಗಿತಾನೆ. ಕೈ ಏನೋ ತಣ್ಣನೆ ಮತ್ತು ಒದ್ದೆ ರೀತಿ ಅನ್ಸುತ್ತೆ. ಅಷ್ಟು ಹೊತ್ತಿಗೆ ಸ್ಟೇರಿಂಗ್ ವೀಲ್ ಮೇಲೆ ರಕ್ತದ ಹನಿಗಳು ಬಿದ್ದಿರೋದನ್ನ ತನ್ನ ಕಣ್ಣಾರೆ ನೋಡ್ತಾನೆ. ಅವನ ಎದೆ ಒಂದು ಬಾರಿ ನಿಂತು ಹೋದ ಅನುಭವ. ಹಸಿ ರಕ್ತದ ಹನಿಗಳು ಸ್ಟೇರಿಂಗ್ ವೀಲ್ ಮೇಲಿಂದ ಕೆಳಕ್ಕೆ ಹರಿಯುತ್ತಿರುತ್ತೆ. ಕಾರ್ನ ಇಂಜಿನ್ ಕೂಡ ಇನ್ನೇನೋ ಕೈ ಕೊಡೋ ರೀತಿ ಶಬ್ದ ಬರ್ತಿರುತ್ತೆ. ಕಾರ್ನ ಒಳಗಿನ ಟೆಂಪರೇಚರ್ ಸಡನ್ ಆಗಿ ಇಳ್ದಿರುತ್ತೆ. ಅರವಿಂದ್ಗೆ ತನ್ನದೇ ಉಸಿರಾಟದ ಶಬ್ದ ಕೇಳಿಸ್ತಿರುತ್ತೆ. ಏನು ಮಾಡೋದು ಅಂತ ಗೊತ್ತಾಗದೆ ತನ್ನ ಫೋನ್ ತೆಗಿತಾನೆ. ಆದ್ರೆ ಅದು ಡೆಡ್ ಆಗಿರುತ್ತೆ. ಕೋಪದಿಂದ ಏನಾಗ್ತಿದೆ ಇಲ್ಲಿ ಅಂತ ಗೊಣಗಾಡಲು ಶುರು ಮಾಡ್ತಾನೆ. ಅವನಿಗೆ ಈ ಭಯವನ್ನ ತಡ್ಕೊಳ್ಳೋದಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲಿಂದ ಒಮ್ಮೆ ಓಡಿ ಹೋಗ್ಬಿಡೋಣ ಅಂದ್ಕೊಳ್ತಾನೆ. ಅಷ್ಟು ಹೊತ್ತಿಗೆ ಕತ್ತಲೆ ಹಿಂದೆ ಅರವಿಂದ್ ಒಂದು ಆಕೃತಿಯನ್ನು ನೋಡ್ತಾನೆ. ಅದು ಹೇಗಿತ್ತೆಂದ್ರೆ ಅದರ ಬಗ್ಗೆ ಅವನು ಕನಸಿನಲ್ಲಿಯೂ ನೆನೆಸಿರ್ಲಿಕ್ಕಿಲ್ಲ. ರೋಡ್ನ ಮಧ್ಯೆ ಅದೇ ವ್ಯಕ್ತಿ ನಿಂತಿರ್ತಾನೆ. ಆ ವ್ಯಕ್ತಿ ನಿಧಾನವಾಗಿ ಕಾರ್ನ ಹತ್ರ ಬರ್ತಿರ್ತಾನೆ. ಈ ಬಾರಿ ಆ ವ್ಯಕ್ತಿ ಬೇರೆನೇ ತರ ಕಾಣ್ತಿರ್ತಾನೆ. ವ್ಯಕ್ತಿ ಒಂದು ರೀತಿ ಹೊಗೆಯ ರೂಪದಲ್ಲಿ ತೇಲ್ತಾ ಬರ್ತಿರ್ತಾನೆ. ಅರವಿಂದ್ ಆಕ್ಸಿಲೇಟರ್ನ ಪೆಡಲನ್ನು ಜೋರಾಗಿ ತುಳಿತಾನೆ. ಆದ್ರೆ ವಿಚಿತ್ರವೆಂಬಂತೆ ಕಾರ್ ಅಲುಗಾಡೋದೇ ಇಲ್ಲ. ಇಂಜಿನ್ ಜೋರಾಗಿ ಶಬ್ದ ಮಾಡ್ತಿರುತ್ತೆ. ಕಾರ್ನ ಟೈರ್ ರೋಡ್ ಮೇಲೆ ಜೋರಾಗಿ ತಿರುಗುತ್ತಿರುತ್ತೆ. ಅರವಿಂದ್ನ ಎದೆ ಭಯದಿಂದ ನಡುಗುತ್ತಿರುತ್ತೆ. ಅವನು ಅತ್ತ ಇತ್ತ ನೋಡ್ತಾನೆ. ಆ ವ್ಯಕ್ತಿ ಹತ್ರ ಬರ್ತಿರ್ತಾನೆ. ವ್ಯಕ್ತಿಯ ಕಣ್ಣಿಂದ ವಿಚಿತ್ರ ಬೆಳಕು ಸ್ಪಷ್ಟವಾಗಿ ಗೋಚರಿಸ್ತಿರುತ್ತೆ. ನಂತರ ಸಡನ್ ಆಗಿ ಆ ವ್ಯಕ್ತಿ ನಿಂತು ಬಿಡ್ತಾನೆ. ಆ ವ್ಯಕ್ತಿ ಒಂದು ಕ್ಷಣ ಅಲುಗಾಡೋದೇ ಇಲ್ಲ. ಅರವಿಂದ್ ಕೂಡ ಒಂಚೂರು ಅಲುಗಾಡದೆ ವ್ಯಕ್ತಿಯನ್ನ ನೋಡ್ತಿರ್ತಾನೆ. ಚೂರು ಅಲುಗಾಡಿದ್ರೂ ಆ ವ್ಯಕ್ತಿ ದುರ್ಗುಟ್ಟಿ ನೋಡ್ತಾನೆ. ಈಗ ವ್ಯಕ್ತಿ ಮಾತನಾಡೋದಕ್ಕೆ ಶುರು ಮಾಡ್ತಾನೆ ಮತ್ತು ಹೇಳ್ತಾನೆ, ನೀನು ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ನೀನು ಇಲ್ಲಿಂದ ಹೋಗೋದು ಮಾತ್ರ ಸಾಧ್ಯವಿಲ್ಲ. ಅರವಿಂದ್ ಹೆದರ್ಕೊಂಡು ಕಾರ್ನ ಡೋರ್ ಓಪನ್ ಮಾಡೋದಕ್ಕೆ ಹೋಗ್ತಾನೆ. ಆದ್ರೆ ಡೋರ್ ಓಪನ್ ಆಗೋದಿಲ್ಲ. ಅಷ್ಟು ಹೊತ್ತಿಗೆ ಜೋರಾಗಿ ಗಾಳಿ ಬೀಸಿ ಕಾರ್ ಪಲ್ಟಿಯಾಗಿ ಅಡ್ಡ ಬೀಳುತ್ತೆ. ಅಡ್ಡ ಬಿದ್ದ ಕಾರ್ನ ವಿಂಡೋದಿಂದ ಅರವಿಂದ್ ನೋಡ್ತಾನೆ. ಅಷ್ಟು ಹೊತ್ತಿಗೆ ಆ ವ್ಯಕ್ತಿ ಪೂರ್ತಿ ಸಮೀಪ ಬಂದಿರ್ತಾನೆ. ಅವನ ಮುಖ ಈಗ ಸ್ಪಷ್ಟವಾಗಿ ಕಾಣುವಂತಿರುತ್ತೆ. ಅದೊಂದು ಮನುಷ್ಯನಾಗಿರೋದಿಲ್ಲ, ಅದೊಂದು ಮನುಷ್ಯನ ರೂಪದ ಪ್ರೇತಾತ್ಮವಾಗಿರುತ್ತೆ. ಅದರ ಕಣ್ಣುಗಳು ಗಾಢ ಕಪ್ಪು ಬಣ್ಣದಿಂದ ಕೂಡಿರುತ್ತೆ. ಅದು ಅರವಿಂದ್ನ ಕಡೆಗೆ ತನ್ನ ಉದ್ದನೆ ಕೈಗಳನ್ನು ಚಾಚುತ್ತೆ. ಅರವಿಂದ್ ಜೋರಾಗಿ ಕಿರುಚ್ತಾನೆ. ಅಷ್ಟು ಹೊತ್ತಿಗೆ ಎಲ್ಲವೂ ಮುಗಿದು ಹೋಗುತ್ತೆ. ರಾತ್ರಿಯ ಕತ್ತಲು ಇನ್ನೂ ಗಾಢವಾಗುತ್ತೆ. ಕೆಲವು ಗಂಟೆಗಳ ಬಳಿಕ ಕತ್ತಲಿನ ತೀವ್ರತೆ ಸ್ವಲ್ಪ ಕಡಿಮೆಯಾಗಿ ಬೆಳಗಿನ ಬೆಳಕು ಮೂಡಲಾರಂಭಿಸುತ್ತೆ. ಮಂಡ್ಯ - ಮೈಸೂರು ಹೈವೇನಲ್ಲಿ ಒಂದು ಕಾರ್ ಮಗುಚಿ ಬಿದ್ದಿರುವ ಸ್ಥಿತಿಯಲ್ಲಿ ಕಂಡುಬರುತ್ತೆ. ಕಾರ್ನ ಡೋರ್ ತೆರೆದಿರುತ್ತೆ, ಇಂಜಿನ್ ಆನ್ನಲ್ಲಿರುತ್ತೆ. ಆದರೆ ಡ್ರೈವರ್ನ ಪತ್ತೆ ಇರೋದಿಲ್ಲ. ಮತ್ತು ಆ ವ್ಯಕ್ತಿ? ಕೆಲವರ ಪ್ರಕಾರ ರಾತ್ರಿ ಸಮಯದಲ್ಲಿ ಆ ದಾರಿಯಾಗಿ ಬಂದ ಹಲವರಿಗೆ ಆ ವ್ಯಕ್ತಿ ದೂರದಲ್ಲಿ ನೋಡಲು ಸಿಗ್ತಾನೆ ಮತ್ತು ಆತ ತನ್ನ ಮುಂದಿನ ಬೇಟೆಗಾಗಿ ಹೊಂಚು ಹಾಕ್ತಿರ್ತಾನೆ.